ಎಲ್ ನೋಡಿದ್ರು ಬರೀ ಆಸಿಡ್ ಮಳೆನೇ ಸುರಿತಿದೆ. ಮನೆಗೋಗಿ ಸೇಫ್ ಆಗಿರೋಣ ಅಂತಂದ್ರೆ ಆ ಮಳೆಯಿಂದ ಮನೆನೂ ಕೂಡ ಸುಟ್ಟೋಗ್ತಿದೆ. ಇಂಥ ಒಂದು ಪರಿಸ್ಥಿತಿಲಿ ನೀವೇನ್ ಮಾಡ್ತೀರಾ ಒಂದ್ಸಲ ಯೋಚನೆ ಮಾಡಿ. ಯಾಕೆಂತಂದ್ರೆ ನಾವಿವತ್ತು ನೋಡ್ತಿರೋದು ಕೂಡ ಅಂತದ್ದೇ ಒಂದು ಸರ್ವೈವಲ್ ಮೂವಿನ. ಒಬ್ಬ ತಂದೆ ಹಾಗೆ ಮಗಳು ಈ ಮಳೆಯಿಂದ ಸಾಯ್ತಿರೋ ನೂರಾರು ಜನರ ಮಧ್ಯ ಹೇಗೆ ಆ ಆಸಿಡ್ ಮಳೆಯಿಂದ ತಪ್ಪಿಸ್ಕೊಂಡು ತಮ್ಮ ಗುರಿನ ಹೋಗಿ ತಲುಪ್ತಾರೆ ಅನ್ನೋದೇ ಈ ಮೂವಿ. ಅಂದಂಗೆ ಈ ಮೂವಿ ಹೆಸರು ಆಸಿಡ್ ಅಂತ. ಸರಿ, ಈಗ ನಾವು ತುಂಬಾ ಟೈಮ್ ಅನ್ನ ವೇಸ್ಟ್ ಮಾಡದೆ ನಮ್ಮ ಮೈನ್ ಸ್ಟೋರಿ ಕಡೆಗೆ ಹೊಟ್ಟೋಗೋಣ. ಈ ಕತೆ ಶುರುವಾದಾಗ ನಮ್ಗೆ ಒಂದು ಕಂಪನಿಲಿ ನಡೀತಿರುವಂತ ಜಗಳನ ತೋರಿಸ್ತಾರೆ. ಯಾಕೆಂತಂದ್ರೆ ಈ ಕಂಪನಿಲಿ ಕೆಲಸ ಮಾಡ್ತಿರ್ಬೇಕಾದ್ರೆ ಇಬ್ರು ವರ್ಕರ್ಸ್ ಗಳು ಸತ್ತೋಗಿರ್ತಾರೆ. ಹಾಗೆ ಕರೀನ್ ಅನ್ನೋ ಒಬ್ಳು ಲೇಡಿಗೆ ಅವಳ ಎರಡೂ ಕಾಲುಗಳು ಕೂಡ ತುಂಬಾ ಏಟಾಗೋಗಿರ್ತವೆ. ಇದಕ್ಕೆಲ್ಲ ಈ ಕಂಪನಿಯ ಹೈಯರ್ ಆಫೀಸರ್ಸ್ ಗಳ ನೆಗ್ಲಿಜೆನ್ಸಿನೇ ಕಾರಣ ಅಂತ ಹೇಳಿ ಎಲ್ಲಾ ವರ್ಕರ್ಸ್ ಗಳು ಹೈಯರ್ ಆಫೀಸರ್ಸ್ ಗಳ ಜೊತೆ ಜಗಳ ಆಡ್ತಿರ್ತಾರೆ. ಆಗ ಮೈಕಲ್ ಅನ್ನೋ ಒಬ್ಬ ವ್ಯಕ್ತಿ ಅಲ್ಲಿರುವಂತ ಒಬ್ರು ಆಫೀಸರ್ಸ್ ಗೆ ಹೊಡೆಯೋದಕ್ಕೆ ಹೋಗ್ತಿರ್ತಾನೆ. ಪೊಲೀಸ್ ಅವನನ್ನ ತಡೆಯೋದಕ್ಕೆ ಬಂದ್ರೆ ಪೊಲೀಸ್ಗೂ ಕೂಡ ಅವನು ಹೊಡಿತಿರ್ತಾನೆ. ಇಲ್ಲಿಗೆ ಸೀನ್ ಕಟ್ ಆಗಿ ಪ್ರೆಸೆಂಟ್ ಗೆ ಬರುತ್ತೆ. ಇಲ್ಲಿ ಮೈಕಲ್ ಕರೀನ್ ಅನ್ನೋ ಆ ಲೇಡಿ ಮನೆಗೆ ಬಂದಿರ್ತಾನೆ. ಕಂಪನಿಲಿ ನಡೆದಂತ ಆಕ್ಸಿಡೆಂಟ್ ನಿಂದ ಎರಡು ಕಾಲು ಹೋಗಿರೋದು ಇವಳಿಗೆನೆ. ಹೇಳ್ಬೇಕು ಅಂತಂದ್ರೆ ಮೈಕಲ್ ಹಾಗೆ ಕರೀನ್ ಇಬ್ರು ಕೂಡ ಒಬ್ಬರನ್ನೊಬ್ರು ಇಷ್ಟಪಡ್ತಿರ್ತಾರೆ. ಆದ್ರಿಂದ ಇವಳ ಕಾಲಿನ ಸರ್ಜರಿನೂ ಕೂಡ ಇವನೇ ಮಾಡಿಸ್ತಿರ್ತಾನೆ. ಮತ್ತೆ ಇವಳು ಎದ್ದಿ ಓಡಾಡೋ ರೀತಿ ಆಗ್ಲಿ ಅಂತ. ಹೀಗೆ ಇವರಿಬ್ರು ಮಾತಾಡ್ತಿರ್ಬೇಕಾದ್ರೆ ಇಲ್ಲ ನಮ್ಗೆ ಗೊತ್ತಾಗುತ್ತೆ ಮೈಕಲ್ಗೆ ಈಗಾಗ್ಲೇ ಮದ್ವೆ ಆಗಿ ಒಬ್ಳು ಮಗಳು ಇದ್ದಾಳೆ. ಆದ್ರೆ ಇವನು ಇವನ ಹೆಂಡತಿಯಿಂದ ಡಿವೋರ್ಸ್ ತಗೊಂಡಿದ್ದಾನೆ ಅಂತ. ನಂತರ ಒಂದು ಹಾರ್ಸ್ ರೈಡಿಂಗ್ ಸ್ಕೂಲ್ ನಲ್ಲಿ ನಮ್ಗೆ ತೋರಿಸ್ತಾರೆ. ಇಬ್ರು ಹುಡುಗಿರು ಮೈಕಲ್ ಪೊಲೀಸ್ಗೆ ಹೊಡಿತಿರುವಂತ ವಿಡಿಯೋನ ನೋಡ್ತಾ ನಗ್ತಿರ್ತಾರೆ. ಆದ್ರೆ ಇದು ಮಾತ್ರ ಅಲ್ಲಿದ್ದಂತ ಸೆಲ್ಮಾ ಅನ್ನೋ ಒಬ್ಳು ಹುಡುಗಿಗೆ ಇಷ್ಟ ಆಗೋದಿಲ್ಲ. ಆದ್ರಿಂದ ಅಲ್ಲೇ ಇದ್ದಂತ ಕುದುರೆಯ ಸಗಣಿನ ತಂದು ಆ ಹುಡುಗಿರ ಬಾಯಿಗೆ ಹಾಕ್ಬಿಡ್ತಾಳೆ. ಆಕ್ಚುಲಿ ಸೆಲ್ಮಾ ಬೇರೆ ಯಾರು ಅಲ್ಲ, ಮೈಕಲ್ನ ಮಗಳೇ. ಮುಂದಿನ ಸೀನ್ ನಲ್ಲಿ ಮೈಕಲ್ ಇಂದ ಡಿವೋರ್ಸ್ ತಗೊಂಡಿದ್ದಂತ ಅವನ ಹೆಂಡತಿ ಆಗಿದ್ದಂತ ಎಲಿಸ್ ನ ಸ್ಕೂಲಿಗೆ ಕರೆಸಿರ್ತಾರೆ. ಎಲಿಸ್ ಕೂಡ ಅವಳ ಅಣ್ಣ ಆಗಿರುವಂತ ಸೋಫಿಯನ್ ಜೊತೆ ಬಂದಿರ್ತಾಳೆ. ಯಾಕೆಂತಂದ್ರೆ ಸೆಲ್ಮಾ ಮಾಡಿರುವಂತ ಕೆಲಸ ಸ್ಕೂಲ್ ನ ಪ್ರಿನ್ಸಿಪಲ್ಗೆ ಸ್ವಲ್ಪನೂ ಕೂಡ ಇಷ್ಟ ಆಗಿರೋದಿಲ್ಲ. ಆದ್ರಿಂದ ಎಲಿಸ್ಗೆ ವಾರ್ನಿಂಗ್ ಅನ್ನ ಕೊಡ್ತಾರೆ, ಇದು ಮತ್ತೆ ರಿಪೀಟ್ ಆದ್ರೆ TC ಕೊಟ್ಟು ಕಳಿಸ್ಬಿಡ್ತೀವಿ ಅಂತ. ಮನೆಗ್ ಬಂದ್ಮೇಲೆ ಎಲಿಸ್ ಸೆಲ್ಮಾಗೆ ಹೇಳ್ತಾಳೆ, ಮತ್ತೆ ಆ ಹುಡುಗಿರೇನಾದ್ರೂ ನಿನ್ನ ರೇಗ್ಸಿದ್ರೆ ನನ್ಗೆ ಕಾಲ್ ಮಾಡು, ನೀನ್ ಫೈಟ್ ಮಾಡೋದಕ್ ಹೋಗ್ಬೇಡ ಅಂತ. ಆಕ್ಚುಲಿ ಸೆಲ್ಮಾಗೆ ಇವಳ ತಾಯಿಗಿಂತ ಇವಳ ತಂದೆ ಆಗಿರುವಂತ ಮೈಕಲ್ ಜೊತೆ ಇರೋದಕ್ಕೆ ಇಷ್ಟ. ಯಾಕೆಂತಂದ್ರೆ ಎಲಿಸ್ ಯಾವಾಗ್ಲೂ ಅದ್ ಮಾಡ್ಬೇಡ ಇದ್ ಮಾಡ್ಬೇಡ ಅಂತ ರಿಸ್ಟ್ರಿಕ್ಟ್ ಮಾಡ್ತಿರ್ತಾಳೆ ಅದಕ್ಕೆ. ಆದ್ರಿಂದ ಇವಳು ಯಾವಾಗ್ಲೂ ಟೈಮ್ ಮಾಡ್ಕೊಂಡು ಇವಳ ತಂದೆ ಮನೆಗೆ ಹೋಗ್ತಿರ್ತಾಳೆ. ಸೆಲ್ಮಾ ಮೈಕಲ್ಗೆ ಹೇಳ್ತಿರ್ತಾಳೆ, ನೀನು ಕರೀನ್ ಜೊತೆ ಹೋಗ್ಬೇಡ ಅಂತ. ಆಗ ಮೈಕಲ್ ಹೇಳ್ತಾನೆ, ನನ್ನ ಕಂಪ್ನಿಯಿಂದ ತೆಗ್ದಾಕ್ದಾಗ ಎಲ್ರು ನನ್ನ ಬಿಟ್ಟು ಹೊಟ್ಟೋದ್ರು, ಯಾರು ನನ್ ಜೊತೆ ಇರ್ಲಿಲ್ಲ, ನೀನು ಹಾಗೆ ನಿನ್ನ ತಾಯಿ ಕೂಡ ಇರ್ಲಿಲ್ಲ. ಆ ಟೈಮ್ ನಲ್ಲಿ ನನ್ ಜೊತೆ ಇದ್ದಿದ್ದು ಕರೀನ್ ಮಾತ್ರ. ಈಗ ಅವಳು ಪ್ರಾಬ್ಲಮ್ ಅಲ್ಲಿ ಇದ್ದಾಳೆ, ಅವಳ ಜೊತೆ ನಾನು ಇರ್ಲೇಬೇಕು ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ಸೆಲ್ಮಾ ನ್ಯೂಸ್ ನಲ್ಲಿ ನೋಡ್ತಾಳೆ. ಅದ್ರಲ್ಲಿ ಹೇಳ್ತಿರ್ತಾರೆ ಮಳೆಯ pH level ಜಾಸ್ತಿ ಆಗಿ ಆಸಿಡ್ ರೈನ್ ಬರೋದಕ್ಕೆ ಶುರು ಆಗ್ತಿದೆ. ಆ ಮಳೆಯಿಂದ ಚರ್ಮ ಎಲ್ಲ ಸುಟ್ಟೋಗಿ ಸಾಯುವಂತ ಚಾನ್ಸಸ್ ಗಳು ಕೂಡ ಇದಾವೆ. ಇದಕ್ಕೆಲ್ಲ ಕಾರಣ ಆಗ್ತಿರೋದು ನೇಚರ್ ನಲ್ಲಿ ಆಗ್ತಿರೋ ಪೊಲ್ಯೂಷನ್ ಅಂತ. ಹಾಗೆ ಮೈಕಲ್ ಸೆಲ್ಮಾಗೆ ಹೇಳ್ತಾನೆ, ನಾಳೆ ನಿನ್ ತಾಯಿ ನಿನ್ನ ಬೋರ್ಡಿಂಗ್ ಸ್ಕೂಲ್ಗೆ ಕರ್ಕೊಂಡು ಹೋಗ್ತಾರೆ, ರೆಡಿ ಆಗು ಅಂತ.
ಮಾರನೇ ದಿನ ಇವನು ಇವನ ಕೆಲಸಕ್ಕೆ ಅಂತ ಬರ್ತಾನೆ. ಈ ಕಡೆಯಲ್ಲಿ ಸೆಲ್ಮನ ಬೋರ್ಡಿಂಗ್ ಸ್ಕೂಲ್ಗೆ ಕರ್ಕೊಂಡು ಹೋಗ್ತಿರ್ಬೇಕಾದ್ರೆ ನಾರ್ಮಲ್ ಆಗಿರುವಂತ ಮಳೆ ಬರ್ತಿರುತ್ತೆ. ಸೆಲ್ಮನ ಬೋರ್ಡಿಂಗ್ ಸ್ಕೂಲ್ಗೆ ಬಿಟ್ಟು ಎಲಿಸ್ ಒಂದು ಓಲ್ಡ್ ಏಜ್ ಹೋಮ್ಗೆ ಬರ್ತಾಳೆ. ಯಾಕೆಂತಂದ್ರೆ ಇವಳು ಇಲ್ಲೇ ಕೆಲಸ ಮಾಡೋದು. ಇದೆಲ್ಲ ಆದ್ಮೇಲೆ ರಾತ್ರಿ ಮನೇಲಿ ಇವಳು ಒಬ್ಳೇ ಇರ್ಬೇಕಾದ್ರೆ ನೋಡ್ತಾಳೆ, ಮಳೆ ನೀರೆಲ್ಲ ಮನೆ ಒಳಗಡೆ ಬಂದ್ಬಿಟ್ಟಿರುತ್ತೆ. ಅದಕ್ಕೆ ಆ ನೀರಿನ ಮೇಲೆ ಬಟ್ಟೆ ಹಾಕ್ಬಿಟ್ಟು ಹೋಗಿ ಇವಳು ಮಲ್ಕೋತಾಳೆ. ಆಗ್ಲೇ ನಮ್ಗೆ ಗೊತ್ತಾಗೋದು ನೀರಿನ ಮೇಲೆ ಹಾಕಿರುವಂತ ಬಟ್ಟೆ ಸುಟ್ಟೋಗ್ತಿದೆ, ಅಂದ್ರೆ ಈ ಸಿಟಿಲಿ ಆಸಿಡ್ ರೈನ್ ಬರೋದಕ್ಕೆ ಶುರು ಆಗ್ತಿದೆ ಅಂತ. ಮಾರನೇ ದಿನ ಎಲಿಸ್ ಓಲ್ಡ್ ಏಜ್ ಹೋಮ್ ನಲ್ಲಿ ಇರಬೇಕಾದ್ರೆ ಇವಳಿಗೆ ನ್ಯೂಸ್ ಇಂದ ಗೊತ್ತಾಗುತ್ತೆ ಈ ಸಿಟಿಲಿ ಆಸಿಡ್ ರೈನ್ ಬರೋದ್ರಲ್ಲಿ ಇದೆ ಅಂತ. ಆದ್ರಿಂದ ಇವಳು ಡಿಸೈಡ್ ಮಾಡ್ತಾಳೆ ಸೆಲ್ಮನ ಮನೆ ಕರ್ಕೊಂಡ್ ಬರ್ಬೇಕು ಅಂತ. ಈ ಕಡೆ ಮೈಕಲ್ ಕೆಲಸದಲ್ಲಿ ಇರ್ಬೇಕಾದ್ರೆ ಇವನಿಗೂ ಕೂಡ ಆಸಿಡ್ ರೈನ್ ಬರುವಂತ ಸೂಚನೆಗಳು ಸಿಗ್ತವೆ. ಅದೇ ಸಮಯಕ್ಕೆ ಎಲಿಸ್ ಇವನಿಗೆ ಕಾಲ್ ಮಾಡಿ ಹೇಳ್ತಾಳೆ, ನನ್ ಕಾರು ಸ್ವಲ್ಪ ಹಾಳಾಗೋಗಿದೆ, ಪ್ಲೀಸ್ ನನ್ ಜೊತೆ ಬಾ, ಸೆಲ್ಮನ ಮನೆ ಕರ್ಕೊಂಡ್ ಬರ್ಬೇಕು ಅಂತ. ಅದಕ್ಕೆ ಇವನು ಕೂಡ ಸರಿ ಅಂತ ಹೇಳಿ ಒಪ್ಕೋತಾನೆ. ಈ ಕಡೆ ಸೆಲ್ಮಾಗೆ ಸ್ಕೂಲ್ ಇಂದ ಹಾರ್ಸ್ ರೈಡಿಂಗ್ ಅನ್ನ ಮಾಡಿಸ್ತಿರ್ತಾರೆ. ಅದಕ್ಕೆ ಸ್ಕೂಲ್ ಹತ್ರನೇ ಇರುವಂತ ಒಂದು ಕಾಡಿಗೆ ಬಂದು ತಲುಪಿರ್ತಾರೆ. ಈ ಕಡೆ ಮೈಕಲ್ ಹಾಗೆ ಎಲಿಸ್ ಕೂಡ ಸ್ಕೂಲ್ ಹತ್ರ ಹೋಗ್ತಿರ್ತಾರೆ ಸೆಲ್ಮನ ಮನೆ ಕರ್ಕೊಂಡ್ ಬರೋದಕ್ಕೆ ಅಂತ. ಸೆಲ್ಮನ ಹುಡ್ಕೊಂಡು ಎಲಿಸ್ ಸ್ಕೂಲ್ ನ ಒಳಗಡೆ ಹೋಗ್ತಾಳೆ. ಆದ್ರೆ ಮೈಕಲ್ಗೆ ರೇಡಿಯೋ ಇಂದ ಗೊತ್ತಾಗುತ್ತೆ ಈ ಆಸಿಡ್ ರೈನ್ ಇಂದ ಯಾರಿಗೂ ಏನು ಆಗ್ಬಾರ್ದು ಅಂತ ಇಡೀ ಈ ಸ್ಪೇನ್ ದೇಶನೇ ಲಾಕ್ ಡೌನ್ ಮಾಡ್ತಿದ್ದಾರೆ ಅಂತ. ಅದೇ ಸಮಯಕ್ಕೆ ಎಲಿಸ್ ಬಂದು ಹೇಳ್ತಾಳೆ ಸೆಲ್ಮನ ಹಾರ್ಸ್ ರೈಡಿಂಗ್ ಗೆ ಕಳಿಸಿದ್ದಾರೆ ಅಂತ. ಆದ್ರಿಂದ ಇವರು ಸೆಲ್ಮನ ಹುಡ್ಕೊಂಡು ಆ ಕಾಡಿನ ಕಡೆಗೆ ಹೋಗೋದಕ್ಕೆ ಶುರು ಮಾಡ್ತಾರೆ. ಈ ಕಡೆ ಸೆಲ್ಮಾ ಆ ಕಾಡಿನಲ್ಲಿ ಒಂದ್ ಕಡೆ ರೆಸ್ಟ್ ಮಾಡೋದಕ್ಕೆ ಅಂತ ನಿಂತಿರ್ಬೇಕಾದ್ರೆ ತುಂಬಾ ವಿಚಿತ್ರವಾಗಿ ಇವಳಿಗೆ ಫೀಲ್ ಆಗೋದಕ್ಕೆ ಶುರು ಆಗುತ್ತೆ. ಮೈಕಲ್ ಹಾಗೆ ಎಲಿಸ್ ಬರ್ತಿರ್ಬೇಕಾದ್ರೆ ರೋಡ್ ಕಂಪ್ಲೀಟ್ ಆಗಿ ಬ್ಲಾಕ್ ಆಗೋಗಿರುತ್ತೆ. ಅದಕ್ಕೆ ಇವರು ಸೈಡ್ ಇಂದ ಕಾಡಿನ ಒಳಗಡೆ ಹೋಗ್ತಿರ್ತಾರೆ. ಆದ್ರೆ ಅಷ್ಟೊತ್ತಿಗೆ ಆಸಿಡ್ ರೈನ್ ಶುರು ಆಗೋಗುತ್ತೆ. ಒಂದಷ್ಟು ಕುದುರೆಗಳು ಆ ಮಳೆಯಿಂದ ಬೆಂದೋಗಿರ್ತವೆ. ಈ ಕಡೆ ಇವರಿಬ್ರಿಗೆ ಕಾಡಿನ ಒಳಗಡೆ ಕಾರನ್ನ ತಗೊಂಡೋಗೋದಕ್ಕಾಗೋದಿಲ್ಲ. ಆದ್ರಿಂದ ಮೈಕಲ್ ನಡ್ಕೊಂಡೆ ಆ ಕಾಡಿನ ಒಳಗಡೆ ಬಂದು ಕುದುರೆಗಳನ್ನ ಕಟ್ಟಾಕುವಂತ ಜಾಗದಲ್ಲಿ ಎಲ್ಲಾ ಕಡೆನೂ ಹುಡ್ಕಾಡ್ತಾನೆ. ಆದ್ರೆ ಎಲ್ಲೂ ಇವನಿಗೆ ಸೆಲ್ಮಾ ಸಿಗೋದಿಲ್ಲ. ನಂತರ ನಮ್ಗೆ ತೋರಿಸ್ತಾರೆ ಸೆಲ್ಮಾ ತುಂಬಾ ಕಷ್ಟಪಟ್ಟು ಅಲ್ಲಿಂದ ತಪ್ಪಿಸ್ಕೊಂಡು ಕುದುರೆ ಕಟ್ಟಾಕುವಂತ ಜಾಗಕ್ಕೆ ಬರ್ತಾಳೆ. ಸೆಲ್ಮನ ನೋಡಿ ಮೈಕಲ್ಗೇನೋ ಸಂತೋಷ ಆಗುತ್ತೆ. ಆದ್ರೆ ಅಷ್ಟೊತ್ತಿಗೆ ಆ ಕ್ರೂರ ಆಸಿಡ್ ರೈನ್ ಕೂಡ ಶುರು ಆಗೋಗಿರುತ್ತೆ. ಅದೇ ಸಮಯಕ್ಕೆ ಎಲಿಸ್ ಕೂಡ ಹೇಗೋ ಮಾಡಿ ಕಾರನ್ನ ಅಲ್ಲಿಗೆ ತಗೊಂಡು ಬರ್ತಾಳೆ. ಇದರಿಂದ ಇವರಿಬ್ರು ಕೂಡ ತುಂಬಾ ಕಷ್ಟಪಟ್ಟು ಕಾರಿನ ಒಳಗಡೆ ಬಂದು ಕುಂತ್ಕೋತಾರೆ. ಈಗ ಮೊದ್ಲು ಮನೆಗೆ ಹೋಗ್ಬೇಕು ಅಂತ ಇವರು ಮನೆ ಕಡೆಗೆ ಹೋಗ್ತಿರ್ಬೇಕಾದ್ರೆ ನೋಡ್ತಾರೆ ಆಸಿಡ್ ರೈನ್ ಇಂದ ರೋಡ್ ಇನ್ನೂ ಕೂಡ ಜಾಸ್ತಿ ಬ್ಲಾಕ್ ಆಗೋಗಿರುತ್ತೆ. ಹಾಗೆ ಹೊರಗಡೆ ಇದ್ದಂತ ಜನರು ಸಾಯ್ತಿರ್ತಾರೆ. ಒಬ್ಬ ವ್ಯಕ್ತಿ ಅವನ ಪ್ರಾಣನ ಉಳಿಸ್ಕೊಳ್ಳೋದಕ್ಕೆ ಇವರ ಕಾರಿನ ಒಳಗಡೆ ಬರೋದಕ್ಕೆ ನೋಡ್ತಾನೆ. ಆದ್ರೆ ಇವ್ರು ಮಾತ್ರ ಅವನನ್ನ ಬರೋದಕ್ಕೆ ಬಿಡೋದಿಲ್ಲ. ಆದ್ರಿಂದ ಇವರು ಬೇರೆ ದಾರಿಯಿಂದ ಬೇರೆ ಕಡೆಗೆ ಹೋಗೋದಕ್ಕೆ ಶುರು ಮಾಡ್ತಾರೆ. ಇದನ್ನೆಲ್ಲ ನೋಡಿ ಸೆಲ್ಮಾಗಂತೂ ತುಂಬಾನೇ ಬೇಜಾರಾಗೋಗಿರುತ್ತೆ. ಯಾವಾಗ ಮಳೆ ನಿಲ್ಲುತ್ತೋ ಆಗ ನಮ್ಗೆ ತೋರಿಸ್ತಾರೆ ಹೊರಗಡೆ ಉಳ್ಕೊಂಡಿದ್ದಂತ ಜನ ಎಷ್ಟು ಕ್ರೂರವಾಗಿ ಸತ್ತೋಗಿದ್ದಾರೆ ಅಂತ. ಮೈಕಲ್ ಅವನ ಹೆಂಡತಿ ಹಾಗೆ ಅವನ ಮಗಳು ಸೇಫ್ ಆಗಿರ್ಬೇಕು ಅಂತ ಒಂದು ಮಾಲ್ ನ ಒಳಗಡೆ ಬಂದಿರ್ತಾರೆ. ಆಗ ಎಲಿಸ್ ಇವಳ ಅಣ್ಣ ಆಗಿರುವಂತ ಸೋಫಿಯನ್ಗೆ ಕಾಲ್ ಮಾಡಿ ಇದುವರೆಗೂ ನಡೆದಿರುವಂತ ಎಲ್ಲಾ ವಿಷಯನೂ ಹೇಳ್ತಾಳೆ. ಅದಕ್ಕೆ ಸೋಫಿಯನ್ ಹೇಳ್ತಾನೆ, ನಾನೀಗ ಹೊರಗಡೆ ಬರೋದಕ್ಕಾಗೋದಿಲ್ಲ, ರೋಡ್ಗಳೆಲ್ಲ ಬ್ಲಾಕ್ ಆಗೋಗಿದೆ, ನಾನೀಗ ಈಸ್ಟ್ ಕಡೆಗೆ ಇದ್ದೀನಿ, ನೀವೂನು ಈ ಕಡೆಗೆ ಬನ್ನಿ, ಯಾಕೆಂತಂದ್ರೆ ಈ ಕಡೆ ಆಸಿಡ್ ರೈನ್ ಬೀಳುವಂತ ಚಾನ್ಸಸ್ ತುಂಬಾನೇ ಕಮ್ಮಿ ಇದೆ ಅಂತ.
ಅದಕ್ಕೆ ಇವರು ಕೂಡ ಸರಿ ಅಂತ ಹೇಳಿ ಅಲ್ಲೇ ಇದ್ದಂತ ಒಂದಷ್ಟು ಬಟ್ಟೆಗಳನ್ನ ಕಾರ್ನ ಮೇಲೆ ಹಾಕುತ್ತಾರೆ, ಆಸಿಡ್ ಇಂದ ಕಾರ್ನ ಟಾಪ್ಗೆ ಏನು ಆಗದೆ ಇರ್ಲಿ ಅಂತ. ಹೀಗೆ ಇವರು ಹೋಗ್ತಾ ಹೋಗ್ತಾ ಕತ್ಲಾಗೋಗುತ್ತೆ. ಆದ್ರೆ ಒಂದು ಜಾಗದಲ್ಲಿ ಇವರ ಕಾರು ಬದಿಗೆ ಸಿಗಾಕೋಬಿಡುತ್ತೆ. ಎಷ್ಟೇ ಪ್ರಯತ್ನ ಪಟ್ಟರು ಕಾರನ್ನ ಬದಿಯಿಂದ ಹೊರಗಡೆ ತೆಗೆಯೋದಕ್ಕಾಗೋದಿಲ್ಲ. ಅದೇ ಸಮಯಕ್ಕೆ ಹತ್ರದಲ್ಲೇ ಒಂದು ಮನೆ ಇವರಿಗೆ ಕಾಣಿಸುತ್ತೆ. ಆದ್ರಿಂದ ಆಸಿಡ್ ರೈನ್ ಮತ್ತೆ ಶುರು ಆಗೋದಕ್ಕಿಂತ ಮುಂಚೆ ಇವರು ಮನೆ ಒಳಗಡೆ ಬಂದು ಸೇರ್ಕೊಬಿಡ್ತಾರೆ. ಮನೆ ಒಳಗಡೆ ಎಷ್ಟೇ ಹುಡುಕಿದ್ರು ಮೈಕಲ್ಗೆ ಯಾರು ಕೂಡ ಕಾಣಿಸೋದಿಲ್ಲ. ಆದ್ರೆ ಒಂದು ಮಾತ್ರ ಇವನಿಗೆ ಅರ್ಥ ಆಗೋಗುತ್ತೆ, ಯಾರೋ ಈ ಜಾಗದಲ್ಲಿ ಬರ್ತಡೇ ಪಾರ್ಟಿ ಮಾಡೋದಕ್ಕೆ ಎಲ್ಲಾ ರೆಡಿನೂ ಮಾಡ್ಕೊಂಡಿದ್ರು ಅಂತ. ಅಲ್ಲೇ ಇದ್ದಂತ ಒಂದು ಕ್ಯಾಟ್ ಅನ್ನ ಸೆಲ್ಮಾ ಮುಟ್ಟೋದಕ್ಕೆ ಹೋದಾಗ ಮುಟ್ಬೇಡ ಅಂತ ಎಲಿಸ್ ಹೇಳ್ತಾಳೆ. ಈ ಕಡೆ ಮೈಕಲ್ ಕರೀನ್ಗೆ ಕಾಲ್ ಮಾಡಿ ಇದುವರೆಗೂ ಆಗಿದ್ನೆಲ್ಲ ಹೇಳ್ತಾನೆ. ಹೀಗೆ ಇವರಿಬ್ರು ಮಾತಾಡ್ತಿರ್ಬೇಕಾದ್ರೆ ಅದೇ ಸಮಯಕ್ಕೆ ಸಿಗ್ನಲ್ ಕೂಡ ಕಟ್ ಆಗೋಗುತ್ತೆ. ನಂತರ ಅಲ್ಲೇ ಇದ್ದಂತ ಫ್ರಿಜ್ ನಲ್ಲಿ ಇವನಿಗೆ ಆಲ್ಕೋಹಾಲ್ ಕಾಣಿಸುತ್ತೆ. ಹಾಗೆ ನೆಲ್ಲಿಲಿ ನೀರ್ ಕೂಡ ಬರ್ತಿರುತ್ತೆ. ಆದ್ರೆ ಆ ನೀರು ಸೇಫ್ ಇದೆಯೋ ಇಲ್ವೋ ಅಂತ ಇವನಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ಆ ನೀರನ್ನ ಒಂದು ಬಾಕ್ಸ್ ನಲ್ಲಿ ಹಾಕಿ ಬೆಕ್ಕುಗೆ ಕುಡಿಯೋದಕ್ಕೆ ಇಡ್ತಾನೆ. ಆ ನೀರು ಕುಡಿಯೋದಕ್ಕೆ ಸೇಫ್ ಆಗಿದ್ಯೋ ಇಲ್ವೋ ಅಂತ ತಿಳ್ಕೊಳ್ಳೋದಕ್ಕೆ ಅಂತ. ಆಗ ಅದೇ ಜಾಗದಲ್ಲಿ ಇವರಿಗೆ ಕುಡಿಯೋದಕ್ಕೆ ಒಂದು ಸಣ್ಣ ಬಾಟ್ಲಲ್ಲಿ ನೀರ್ ಸಿಕ್ತಾಗ ಸೆಲ್ಮಾ ಅದನ್ನ ಕುಡಿತಾಳೆ. ಇದೆಲ್ಲ ಆದ್ಮೇಲೆ ಇವರ ಶೂಗಳಿಗೆ ಆಸಿಡ್ ನೀರು ತಾಗ್ಬಾರ್ದು ಅಂತ ಇವರ ಶೂಗಳನ್ನ ಸೇಫ್ ಮಾಡ್ಕೋತಾರೆ. ನಂತರ ಇವನು ಅದೇ ನೆಲ್ಲಿ ಹತ್ರ ಬಂದಾಗ ಇವನು ಬೆಕ್ಕಿಗೆ ನೀರಿಟ್ಟಿದ್ನಲ್ಲ ಆ ಬಾಕ್ಸ್ ಅನ್ನ ನೋಡ್ತಾನೆ. ಅದು ಕೆಳಗಡೆ ಎಲ್ಲ ಮೆಲ್ಟ್ ಆಗೋಗಿರುತ್ತೆ. ಅಂದ್ರೆ ಇಲ್ಲಿ ಬರ್ತಿರುವಂತ ನೀರು ಸೇಫ್ ಇಲ್ಲ ಅಂತ. ಹೀಗೆ ಇವರು ಮಾತಾಡೋದಕ್ಕೆ ಕುತ್ಕೊಂಡಾಗ ನಮ್ಗೆ ಎಲಿಸ್ ಇಂದ ಗೊತ್ತಾಗುತ್ತೆ ನಾಳೆ ಬೆಳಗ್ಗೆನೆ ಸೋಫಿಯನ್ ಇವರನ್ನ ಹುಡ್ಕೊಂಡು ಬರ್ತಿದ್ದಾನೆ ಅಂತ. ಆದ್ರೆ ಅವನು ಬರ್ತಾನೋ ಇಲ್ವೋ ಅಂತ ಇವ್ರಿಗೂ ಕೂಡ ಗ್ಯಾರಂಟಿ ಇರೋದಿಲ್ಲ. ಯಾಕೆಂತಂದ್ರೆ ಈಸ್ಟಿಂದ ಇಲ್ಲಿವರೆಗೂ ಇವರನ್ನ ಹುಡ್ಕೊಂಡ್ ಬರೋದು ಅಷ್ಟೇನು ಸುಲಭವಾಗಿರೋದಿಲ್ಲ. ಹೀಗೆ ಇವರು ಮಾತಾಡ್ತಾ ಮಾತಾಡ್ತಾ ಎಲಿಸ್ ಹಾಗೆ ಮೈಕಲ್ನ ಮಧ್ಯೆ ಮತ್ತೆ ಜಗಳ ಆಗೋಗುತ್ತೆ. ಅದೇ ಸಮಯಕ್ಕೆ ನಮ್ಗೆ ಗೊತ್ತಾಗೋಗುತ್ತೆ ಆಸಿಡ್ ರೈನ್ ನ ನೀರು ಈ ಮನೆ ಒಳಗಡೆ ಬರ್ತಿದೆ ಅಂತ. ನಂತರ ರಾತ್ರಿ ಆದಾಗ ಮೂರು ಜನನು ಮಲಗಿರ್ಬೇಕಾದ್ರೆ ಸೆಲ್ಮಾ ಆಗ್ಲೇ ನೋಡ್ದಂತ ಬೆಕ್ಕನ್ನ ಹುಡ್ಕೊಂಡು ಬರ್ತಾಳೆ. ಆಗ್ಲೇ ಇವಳಿಗೆ ಗೊತ್ತಾಗೋದು ನೀರು ಕುಡಿದಿದಂತ ಬೆಕ್ಕು ಈಗ ಸತ್ತೋಗಿದೆ ಅಂತ. ಇದರಿಂದ ಇವಳಿಗೆ ತುಂಬಾನೇ ಬೇಜಾರಾಗಿ ಅದೇ ಬೇಜಾರಿನಲ್ಲಿ ಬಂದು ಮತ್ತೆ ಮಲ್ಕೋತಾಳೆ. ಮಾರನೇ ದಿನ ಇವ್ರಿಗೆ ಎಚ್ಚರ ಆದಾಗ ಇಲ್ಲಿಂದ ಹೋಗೋದಕ್ಕೆ ಎಲ್ಲಾ ತಯಾರನ್ನು ಮಾಡ್ಕೋತಾರೆ. ಆಗ ನಮ್ಗೆ ಗೊತ್ತಾಗುತ್ತೆ ಈ ಊರಲ್ಲಿರೋರೆಲ್ಲ ಈ ಜಾಗನೇ ಬಿಟ್ಟು ದೂರ ಹೋಗ್ತಿದ್ದಾರೆ ಅಂತ. ಆ ಜನರ ಮಧ್ಯ ಇವ್ರು ಮೂರ್ ಜನನು ಕೂಡ ಹೋಗ್ತಿರ್ತಾರೆ. ಇಲ್ಲಿ ಸರ್ವೈವ್ ಆಗಿರುವಂತ ಜನರ ಬ್ಯಾಗು ಬಟ್ಟೆ ಎಲ್ಲ ಆಸಿಡ್ ರೈನ್ ಇಂದ ಸುಟ್ಟೋಗಿರ್ತವೆ. ಇವರು ಬ್ರಿಡ್ಜ್ ಹತ್ರ ಬಂದು ನೋಡ್ತಾರೆ, ಊರಲ್ಲಿರುವಂತ ಜನರೆಲ್ಲರೂ ಒಂದೇ ಸಲ ಇಲ್ಲಿಂದ ಹೋಗೋದಕ್ಕೆ ನೋಡ್ತಿರೋದ್ರಿಂದ ಕ್ರೌಡ್ ಜಾಸ್ತಿ ಆಗಿ ಪೊಲೀಸರು ಸ್ವಲ್ಪ ಸ್ವಲ್ಪ ಜನರನ್ನೇ ಅಲ್ಲಿಂದ ಮುಂದೆ ಹೋಗೋದಕ್ಕೆ ಬಿಡ್ತಿರ್ತಾರೆ. ಮೈಕಲ್, ಎಲಿ, ಸೆಲ್ಮಾ ಕೂಡ ಈ ಜನರ ಮಧ್ಯೆನೆ ಸಿಗಾಕೋಬಿಡ್ತಾರೆ. ಪೊಲೀಸರು ಜನರನ್ನ ಸ್ವಲ್ಪ ಸ್ವಲ್ಪನೇ ಬಿಡ್ತಿರ್ಬೇಕಾದ್ರೆ ಎಲಿಸ್ ಕೂಡ ಆ ಗ್ರೂಪ್ ನಲ್ಲಿ ಸೇರ್ಕೊಬಿಡ್ತಾಳೆ. ಮೈಕಲ್ ಹಾಗೆ ಸೆಲ್ಮಾ ಜನರ ಮಧ್ಯೆನೆ ಸಿಗಾಕೊಂಡಿದ್ರೆ ಎಲಿಸ್ ನ ಮಾತ್ರ ಬ್ರಿಡ್ಜ್ ಅನ್ನ ದಾಟೋದಕ್ಕೆ ಪೊಲೀಸರು ಮುಂದೆ ಕಳಿಸ್ಬಿಡ್ತಾರೆ. ಎಲಿಸ್ಗೆ ಅವರಿಬ್ಬರನ್ನ ಬಿಟ್ಟು ಹೋಗೋದಕ್ಕೆ ಇಷ್ಟ ಇಲ್ಲ ಅಂದ್ರೂ ಕೂಡ ಪೊಲೀಸರು ಅವಳನ್ನ ಮುಂದೆ ಕಳಿಸ್ಬಿಡ್ತಾರೆ. ಇವಳು ಬ್ರಿಡ್ಜ್ ನ ಮೇಲೆ ಬಂದಾಗ ನೋಡ್ತಾಳೆ ಇಲ್ಲಿನ ಸ್ಥಿತಿ ತುಂಬಾನೇ ಕೆಟ್ಟದಾಗಿರುತ್ತೆ. ಹಾಗೆ ಈ ಕಡೆ ಇವರಿಬ್ರು ಇನ್ನೂ ಕೂಡ ಜನರ ಮಧ್ಯೆನೆ ಸಿಗಾಕೊಂಡಿರ್ತಾರೆ. ಹೀಗೆ ಎಲಿಸ್ ಜನರ ಜೊತೆ ಬ್ರಿಡ್ಜ್ ನ ಮೇಲೆ ಹೋಗ್ತಿರ್ಬೇಕಾದ್ರೆ ಆಸಿಡ್ ರೈನ್ ಇಂದ ಹಾಳಾಗಿರುವಂತ ಬ್ರಿಡ್ಜ್ ಕುಸ್ತು ಬೀಳೋದಕ್ಕೆ ಶುರುವಾಗುತ್ತೆ. ಇದರಿಂದ ಅಲ್ಲಿ ಹೋಗ್ತಿರುವಂತ ಜನರೆಲ್ಲ ತುಂಬಾ ಹೆದರ್ಕೊಂಡು ಹಿಂದಕ್ಕೆ ಬಂದ್ಬಿಡ್ತಾರೆ. ಈ ಜಾಗದಲ್ಲಿ ಎಷ್ಟು ಕ್ರೌಡ್ ಇರುತ್ತೆ ಅಂತಂದ್ರೆ ಎಲಿಸ್ ಅದನ್ನ ದಾಟಿ ಮೈಕಲ್ ಹಾಗೆ ಸೆಲ್ಮಾ ಹತ್ರ ಹೋಗೋದಕ್ಕಾಗ್ತಿರೋದಿಲ್ಲ. ಕ್ರೌಡ್ ಜಾಸ್ತಿ ಇದ್ದಿದ್ರಿಂದ ಎಲಿಸ್ನು ಕೂಡ ಸೇರಿಸಿ ಒಂದಷ್ಟು ಜನ ನೀರಿನ ಒಳಗಡೆ ಬಿದ್ದೋಗ್ತಾರೆ. ಆದ್ರೆ ಆ ನೀರಿನ ಒಳಗಡೆ ಆಸಿಡ್ ರೈನ್ ನ ನೀರಿರುತ್ತೆ. ಇದರಿಂದ ಆ ನೀರೊಳಗಡೆ ಬಿದ್ದಿರುವಂತ ಜನರ ಸ್ಕಿನ್ ಬೆಂದೋಗೋದಕ್ಕೆ ಶುರುವಾಗುತ್ತೆ. ಅವರನ್ನ ಕಾಪಾಡೋದಕ್ಕೆ ಅಲ್ಲಿಗೆ ತುಂಬಾ ಜನರು ಬರ್ತಾರೆ. ಹಾಗೆ ಸೆಲ್ಮಾ ಕೂಡ ಬರ್ತಾಳೆ. ಆದ್ರೆ ಅಷ್ಟೊತ್ತಿಗೆ ತುಂಬಾನೇ ಲೇಟ್ ಆಗೋಗಿರುತ್ತೆ. ಎಲಿಸ್ ನ ಬಾಡಿ ಎಲ್ಲ ಬೆಂದು ಅವಳು ಸತ್ತೋಗಿರ್ತಾಳೆ. ಸೆಲ್ಮಾ ಅವಳನ್ನ ಕಾಪಾಡ್ಬೇಕು ಅಂತ ಹೋಗ್ತಿರ್ತಾಳೆ. ಆದ್ರೆ ಇವಳ ಪ್ರಾಣಕ್ಕೆ ಏನು ಹೆಚ್ಚು ಕಡಿಮೆ ಆಗ್ಬಾರ್ದು ಅಂತ ಮೈಕಲ್ ಅವಳನ್ನ ಬಿಡೋದಿಲ್ಲ. ಇದರಿಂದ ಇವರಿಬ್ರು ತುಂಬಾನೇ ಅಳ್ತಾರೆ. ಹಾಗೆ ತುಂಬಾನೇ ದುಃಖ ಆಗುತ್ತೆ. ನಂತರ ಇವನು ಕರೀನ್ಗೆ ಕಾಲ್ ಮಾಡಿ ಎಲಿಸ್ ಈಗ ಬದುಕಿಲ್ಲ ಅನ್ನೋ ವಿಷಯನ ಹೇಳ್ತಾನೆ. ಹಾಗೆ ಅದೇ ಸಮಯಕ್ಕೆ ಇವನಿಗೆ ಗೊತ್ತಾಗೋಗುತ್ತೆ ಹಾಸ್ಪಿಟಲ್ ನವರು ಕರೀನ್ನ ಅಲ್ಲಿಂದ ಬೇರೆ ಕಡೆಗೆ ಶಿಫ್ಟ್ ಮಾಡ್ತಿದ್ದಾರೆ ಅಂತ. ಆದ್ರೆ ಏನಕ್ಕೆ ಶಿಫ್ಟ್ ಮಾಡ್ತಿದ್ದಾರೆ ಅನ್ನೋದು ಇವನಿಗೆ ಅರ್ಥನೇ ಆಗೋದಿಲ್ಲ. ಆದ್ರಿಂದ ಅದೇ ಗಾಬರಿಲಿ ಇವನು ಹೇಳ್ತಾನೆ, ನಾನು ಆದಷ್ಟು ಬೇಗ ಅಲ್ಲಿಗೆ ಬರ್ತೀನಿ ಅಂತ. ಇವನು ಎಲಿಸ್ ನ ಅಣ್ಣ ಆಗಿರುವಂತ ಸೋಫಿಯನ್ನು ಕೂಡ ಕಾಂಟ್ಯಾಕ್ಟ್ ಮಾಡೋದಕ್ಕೆ ನೋಡ್ತಾನೆ. ಆದ್ರೆ ಅವನು ಫೋನ್ ಅನ್ನ ತೆಗೆಯೋದಿಲ್ಲ. ಆದ್ರಿಂದ ಇವನು ಡಿಸೈಡ್ ಮಾಡ್ತಾನೆ ಫರ್ನಲ್ ಮೌಂಟ್ ಗೆ ಹೋಗ್ಬೇಕು ಅಂತ. ಯಾಕೆಂತಂದ್ರೆ ಅಲ್ಲಿಂದಾನೇ ಇವನು ಹಾಸ್ಪಿಟಲ್ಗೆ ಹೋಗೋದಕ್ಕಾಗೋದು. ಈ ವಿಷಯನ ಇವನು ಸೆಲ್ಮಗೂ ಕೂಡ ಹೇಳ್ತಾನೆ. ಮೊದ್ಮೊದ್ಲು ಇವಳು ಒಪ್ಕೊಳ್ಳೋದಿಲ್ಲ. ಆದ್ರೆ ಯಾವಾಗ ಸೋಫಿಯನ್ ಫೋನ್ ಅನ್ನ ತೆಗಿತಿಲ್ಲ ಅಂತ ಇವಳಿಗೆ ಗೊತ್ತಾಗುತ್ತೋ ಇವಳು ಕೂಡ ಮೈಕಲ್ ನ ಜೊತೆ ಹೋಗೋದಕ್ಕೆ ರೆಡಿ ಆಗ್ತಾಳೆ. ನಂತರ ಮಿಲಿಟರಿ ಅವರು ಫಾರ್ನಲ್ ಮೌಂಟ್ ಗೆ ಹೋಗುವಂತ ಜನರನ್ನೆಲ್ಲರನ್ನು ವ್ಯಾನ್ ನಲ್ಲಿ ಕರ್ಕೊಂಡ್ ಬಂದು ಒಂದು ಕಾರ್ಡ್ ನಲ್ಲಿ ಬಿಡ್ತಾರೆ. ಇಲ್ಲಿಂದ ನೀವೆಲ್ಲರೂ ನಡ್ಕೊಂಡೇ ಹೋಗ್ಬೇಕು, ಗಾಡಿಗಳು ಹೋಗೋದಿಲ್ಲ ಅಂತ. ಅದಕ್ಕೆ ಇವರಿಬ್ರು ಕೂಡ ಎಲ್ಲಾ ಜನರ ಜೊತೆ ಸೇರ್ಕೊಂಡು ಮುಂದೆ ಹೋಗೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಇವರೆಲ್ಲರೂ ಹೋಗ್ತಿರ್ಬೇಕಾದ್ರೆ ಮತ್ತೊಂದ್ಸಲ ಆಸಿಡ್ ರೈನ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಇದರಿಂದ ಎಲ್ರು ತುಂಬಾ ಕಷ್ಟಪಟ್ಟು ಅಲ್ಲಿಂದ ಓಡೋದಕ್ಕೆ ಶುರು ಮಾಡ್ತಾರೆ. ಆದ್ರೆ ಯಾಕೋ ಆಲ್ಮಾ ಕೈಲಂತೂ ಓಡೋದಕ್ಕೆ ಆಗೋದಿಲ್ಲ. ಅವಳನ್ನ ಸುಧಾರಿಸ್ಕೊಂಡು ಕರ್ಕೊಂಡು ಹೋಗೋಷ್ಟ್ರಲ್ಲಿ ಮೈಕಲ್ ನೋಡ್ತಾನೆ, ಎಲ್ಲಾ ಜನರು ಓಡೊಂಟೋಗಿರ್ತಾರೆ. ಇವನ್ಗಂತೂ ಎಲ್ಲಿಗೆ ಹೋಗ್ಬೇಕು ಏನ್ ಮಾಡ್ಬೇಕು ಅಂತಾನೆ ಅರ್ಥ ಆಗ್ತಿರೋದಿಲ್ಲ. ಅಷ್ಟೊತ್ತಿಗೆ ಮಳೆ ಕೂಡ ಶುರು ಆಗೋಗುತ್ತೆ. ಆಗ ಇವರಿಗೆ ಅಲ್ಲೇ ಒಂದು ಜಾಗ ಕಾಣಿಸಿ ಆ ಜಾಗದ ಒಳಗಡೆ ಬರ್ತಿದ್ದಂಗೆನೆ ಆಸಿಡ್ ರೈನ್ ತುಂಬಾ ಜೋರಾಗಿ ಬರೋದಕ್ಕೆ ಶುರು ಆಗುತ್ತೆ. ಹಾಗೆ ಆ ಆಸಿಡ್ ನೀರು ಕೂಡ ಇದ್ರೊಳಗಡೆನೆ ಬರೋದಕ್ಕೆ ಶುರು ಆಗುತ್ತೆ. ಈ ಕಡೆ ಇವರಿಬ್ರು ಒಳಗಡೆ ಬಂದಾಗ ಈ ಜಾಗ ಒಂದು ಬಿಲ್ಡಿಂಗ್ ಅಂತ ಇವರಿಗೆ ಅನ್ನಿಸ್ತಿರುತ್ತೆ. ಆದ್ರೆ ಯಾವಾಗ ಇವರು ಹೊರಗಡೆ ಬರ್ತಾರೋ ಆಗ್ಲೇ ಇವರಿಗೆ ಗೊತ್ತಾಗೋದು ಇದೊಂದು ಟನಲ್ ಅಂತ. ಮೈಕಲ್ಗೆ ಆಸಿಡ್ ನ ಸ್ಮೆಲ್ ಆಗ್ತಿರೋದಿಲ್ಲ, ಇವನಿಗೆ ತಲೆ ಸುತ್ತ ಬರ್ತಿರುತ್ತೆ. ಆದ್ರೂ ಕೂಡ ಇವರಿಬ್ರು ತುಂಬಾ ಕಷ್ಟಪಟ್ಟು ಮುಂದೆ ಹೋಗ್ತಿರ್ಬೇಕಾದ್ರೆ ನಮ್ಗೆ ಕಾಣಿಸುತ್ತೆ ಇಡೀ ಸಿಟಿನೇ ಆಸಿಡ್ ರೈನ್ ಇಂದ ಬೆಂದೋಗ್ತಿರುತ್ತೆ. ಹೀಗೆ ಇವರು ಅಲ್ಲಿಂದ ಮುಂದೆ ಬಂದಾಗ ಒಂದು ಮನೆ ಕಾಣಿಸುತ್ತೆ. ಆ ಮನೆಯ ಬಾಕ್ಲನ್ನ ಎಷ್ಟೇ ತಟ್ಟಿದ್ರು ಕೂಡ ಯಾರು ಹೊರಗಡೆ ಬರೋದಿಲ್ಲ. ಆದ್ರಿಂದ ಇವರಿಬ್ರು ಮುಂದೆ ಹೋಗ್ತಿರ್ತಾರೆ. ಆದ್ರೆ ಇದುವರೆಗೂ ಆಗಿರೋದ್ನೆಲ್ಲ ನೆನ್ಸ್ಕೊಂಡು ಸೆಲ್ಮಾ ಮಾತ್ರ ತುಂಬಾ ಅಳೋದಕ್ಕೆ ಶುರು ಮಾಡ್ಬಿಡ್ತಾಳೆ. ಮೈಕಲ್ ಕೂಡ ಅವಳಿಗೆ ಅಳಬೇಡ ಅಂತ ಹೇಳಿ ಬರೋದಕ್ಕೆ ಹೇಳ್ತಾನೆ. ಅಷ್ಟೊತ್ತಿಗೆ ಮೈಕಲ್ಗೂ ಕೂಡ ಆಗ್ತಿರೋದಿಲ್ಲ, ತಲೆ ಸುತ್ತಿ ಬಿದ್ದೋಗ್ತಾನೆ. ಆಗ ಆ ಮನೆಯಿಂದ ಹೊರಗಡೆ ಯಾರೋ ನೋಡ್ತಿರೋದು ನಮ್ಗೆ ಗೊತ್ತಾಗುತ್ತೆ. ನಂತರ ಮೈಕಲ್ಗೆ ಎಚ್ಚರ ಆದಾಗ ಒಂದು ಲೇಡಿ ಹಾಗೆ ಅವಳ ಮಗ ಇರುವಂತ ಒಂದು ಮನೇಲಿರ್ತಾನೆ. ಅಂದ್ರೆ ಮೈಕಲ್ ತಲೆ ಸುತ್ತಿ ಬಿದ್ದಿರೋದನ್ನು ನೋಡಿ ಆ ಲೇಡಿ ಇವರಿಗೆ ಹೆಲ್ಪ್ ಮಾಡಿರ್ತಾರೆ. ಈ ಲೇಡಿ ಹೆಸರು ಡೆಬೋರೋ ಅಂತ. ಮೈಕಲ್ನ ಕಾಲಿಗೆ ಏಟಾಗಿರುತ್ತೆ. ಆದ್ರಿಂದ ಅವನಿಗೆ ಬ್ಯಾಂಡೇಜ್ ಹಾಕೋದಕ್ಕೆ ಡೆಬೋರಾ ಕರ್ಕೊಂಡು ಹೋಗ್ತಾಳೆ. ಹಾಗೆ ಇವನು ಇವನ ಫೋನ್ ಅನ್ನ ಅಲ್ಲೇ ಚಾರ್ಜ್ ಮಾಡ್ಕೋತಾನೆ. ಆದ್ರೆ ಕಾಲ್ ಮಾಡೋದಕ್ಕೆ ಸ್ವಲ್ಪನೂ ಕೂಡ ಇವನಿಗೆ ಸಿಗ್ನಲ್ ಸಿಗ್ತಿರೋದಿಲ್ಲ. ಈಗ ಇವನು ಆನ್ವರ್ಸ್ ಅನ್ನೋ ಒಂದು ಸಿಟಿಗೆ ಹೋಗ್ಬೇಕು ಅಂತ ಅನ್ಕೊಂಡಿರ್ತಾನೆ. ಯಾಕೆಂತಂದ್ರೆ ಹಾಸ್ಪಿಟಲ್ ನವರು ಕರಿನ ಅದೇ ಜಾಗದಲ್ಲಿರುವಂತ ಒಂದು ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತಿರ್ತಾರೆ. ಡೆಬೋರಾ ಇಂದ ಇವನಿಗೆ ಗೊತ್ತಾಗುತ್ತೆ ಆನ್ವರ್ಸ್ ಅನ್ನೋ ಸಿಟಿ ಇಲ್ಲಿಂದ 100 ಕಿಲೋಮೀಟರ್ ನ ದೂರದಲ್ಲಿದೆ ಅಂತ. ಹಾಗೆ ಮನೆನೂ ಕೂಡ ಆಸಿಡ್ ರೈನ್ ಇಂದ ನಿಧಾನವಾಗಿ ನಾಶ ಆಗ್ತಿರುತ್ತೆ. ಸೆಲ್ಮಾ ಅಲ್ಲೇ ಇದ್ದಂತ ಒಂದು ಡಿವೈಸ್ ಅನ್ನ ಮುಟ್ಬಿಡ್ತಾಳೆ. ಆದ್ರೆ ಅದು ಡೆಬೋರಾಗೆ ಇಷ್ಟ ಆಗೋದಿಲ್ಲ. ನಂತರ ಈ ಮನೆ ನಿಧಾನವಾಗಿ ಹಾಳಾಗ್ತಿರೋದ್ರಿಂದ ಮೈಕಲ್ ಡೆಬೋರಾ ಹಾಗೆ ಅವಳ ಮಗನನ್ನ ಬೇಸ್ಮೆಂಟ್ ಗೆ ಶಿಫ್ಟ್ ಮಾಡ್ಕೊಡ್ತಾನೆ. ಯಾಕೆಂತಂದ್ರೆ ಈ ಜಾಗದಲ್ಲಿ ಇವರು ಸೇಫ್ ಆಗಿರ್ಬೋದು ಅಂತ. ಇದರಿಂದ ಇವಳು ಮೈಕಲ್ ಹಾಗೆ ಸೆಲ್ಮಾಗೆ thanks ಹೇಳ್ತಾಳೆ. ನಂತರ ಇವರಿಬ್ರಿಗೂ ಏನಾದ್ರೂ ಹೆಲ್ಪ್ ಮಾಡ್ಲೇಬೇಕು ಅಂತ ನೀವಿಬ್ರು ಗ್ಯಾರೇಜ್ ನಲ್ಲಿ ಉಳ್ಕೊಳ್ಳಿ ಅಂತ ಹೇಳ್ತಾಳೆ. ಆದ್ರೆ ಇವಳು ಇವರಿಬ್ರಿಗೆ ಊಟ ಕೊಡೋದಕ್ಕೆ ಮಾತ್ರ ಒಪ್ಕೊಳ್ಳೋದಿಲ್ಲ. ಯಾಕೆಂತಂದ್ರೆ ಊಟ ಈಗಾಗ್ಲೇ ನಮ್ಮ ಹತ್ರ ಸ್ವಲ್ಪ ಇದೆ, ಅದು ಕೂಡ ಖಾಲಿ ಆಗೋದ್ರೆ ನನ್ನ ಹಸ್ಬೆಂಡ್ ಬರೋವರೆಗೂ ನಾವು ಬದುಕಿರೋದಕ್ಕಾಗೋದಿಲ್ಲ ಅಂತ. ಆದ್ರಿಂದ ಮೈಕಲ್ ಪಕ್ಕದ ಮನೆಗೆ ಹೋಗಿ ಡೋರ್ ಅನ್ನ ಹೊಡಿತಿರ್ತಾನೆ, ಅಲ್ಲೇನಾದ್ರೂ ಊಟ ಸಿಗ್ಬೋದಾ ಅಂತ. ಈ ಕಡೆ ಡೆಬೋರಾ ಸೆಲ್ಮಾಗೆ ಹೇಳ್ತಿರ್ತಾಳೆ, ನನ್ನ ಮಗ ಆಗಿರುವಂತ ವಿಲಿಯಮ್ಸ್ಗೆ ಒಂದು ಕಿಡ್ನಿ ವರ್ಕ್ ಆಗ್ತಿಲ್ಲ, ಆದ್ರಿಂದ ಬೇರೆ ಕಿಡ್ನಿ ಸಿಗೋವರೆಗೂ ಅವನ ಬಾಡಿಲಿ ಕಿಡ್ನಿ ಕೆಲಸನ ಮಾಡೋದಕ್ಕೆ ಒಂದು ಮಿಷಿನ್ ಅನ್ನ ಕನೆಕ್ಟ್ ಮಾಡಿದೀವಿ ಅಂತ. ಹಾಗೆ ಇವಳು ಹೇಳ್ತಿರ್ತಾಳೆ, ನಾಳೆ ನೀವು ಇಲ್ಲಿಂದ ಹೋದ್ರೆ ನಿಮ್ಮ ಪ್ರಾಣಕ್ಕೇನಾದ್ರೂ ಅಪಾಯ ಆಗ್ಬೋದು ಅಂತ. ಸೆಲ್ಮಾಗಂತೂ ಏನ್ ಮಾತಾಡ್ಬೇಕು ಅಂತಾನೆ ಅರ್ಥ ಆಗ್ತಿರೋದಿಲ್ಲ. ಆದ್ರಿಂದ ಅವಳಿಗೆ thanks ಅಂತ ಹೇಳ್ತಾಳೆ. ಈ ಕಡೆ ಮೈಕಲ್ಗೆ ಕರೀನ್ ಕಡೆಯಿಂದ ಒಂದು ವಾಯ್ಸ್ ಮೆಸೇಜ್ ಬಂದಿರುತ್ತೆ, ನಾವಿನ್ನೂ ಆನ್ವರ್ಸ್ ನಲ್ಲಿರುವಂತ ಹಾಸ್ಪಿಟಲ್ಗೆ ರೀಚ್ ಆಗಿಲ್ಲ, ಮಳೆ ಬರ್ತಿದೆ, ಆದ್ರಿಂದ ಒಂದು ಟನಲ್ ನಲ್ಲಿ ಉಳ್ಕೊಂಡಿದೀವಿ ಅಂತ. ಇದನ್ನೆಲ್ಲ ಕೇಳಿದ್ಮೇಲೆ ಇವನು ಗ್ಯಾರೇಜ್ಗೆ ಬಂದು ಮಲ್ಕೊಳ್ಳೋದಕ್ಕೆ ಅಂತ ಸೇಫ್ ಜಾಗ ಮಾಡ್ಕೋತಿರ್ತಾನೆ. ಆಗ ಸೆಲ್ಮಾ ಕೇಳ್ತಾಳೆ, ನನ್ನ ಅಂಕಲ್ ಸೋಫಿಯನ್ಗೆ ಕಾಲ್ ಮಾಡಿದ್ರ ಅಂತ. ಇಲ್ಲ, ಅವನು ಫೋನ್ ತೆಗಿತಿಲ್ಲ ಅಂತ ಇವನು ಹೇಳ್ತಾನೆ. ಅದೇ ಸಮಯಕ್ಕೆ ಹೊರಗಡೆ ನಮ್ಗೆ ತೋರಿಸ್ತಾರೆ, ಆಸಿಡ್ ರೈನ್ ಮತ್ತೊಂದ್ಸಲ ಶುರು ಆಗೋಗುತ್ತೆ. ಮೈಕಲ್ ಪಕ್ಕದ ಮನೆಯಿಂದ ಇವನು ಹಾಗೆ ಇವನ ಮಗಳಿಗೋಸ್ಕರ ಊಟನ ತಂದಿದ್ನಲ್ಲ, ಅದನ್ನ ಡೆಬೋರಾ ಹಾಗೆ ಅವಳ ಮಗನ ಜೊತೆನೆ ಕುತ್ಕೊಂಡು ಇವ್ರು ತಿಂತಿರ್ತಾರೆ. ಆಗ ಮೈಕಲ್ ಡೆಬೋರಾಗೆ ಹೇಳ್ತಿರ್ತಾನೆ, ಈ ಜಾಗದಲ್ಲಿರೋದು ನಿಮ್ಗೆ ತುಂಬಾನೇ ಡೇಂಜರಸ್, ನೀವು ಕೂಡ ನಮ್ ಜೊತೆ ಸೇಫ್ ಆಗಿರುವಂತ ಜಾಗಕ್ಕೆ ಬನ್ನಿ ಅಂತ ಅಂದಾಗ ಡೆಬೋರಾ ಅದಕ್ಕೆ ಒಪ್ಕೊಳ್ಳೋದಿಲ್ಲ. ಯಾಕೆಂತಂದ್ರೆ ಇವಳು ಇವಳ ಗಂಡ ಬರ್ತಾನೆ ಅಂತ ಈ ಮನೆಯಲ್ಲಿ ಕಾಯ್ತಿರ್ತಾಳೆ. ನಂತರ ಡೆಬೋರಾ ಬೇಸ್ಮೆಂಟ್ ಡೋರ್ ಅನ್ನ ಲಾಕ್ ಮಾಡ್ಕೊಂಡು ಕೆಳಗಡೆ ಬರ್ತಾಳೆ. ಇವಳು ಹಾಗೆ ಇವಳ ಮಗ ವಿಲಿಯಮ್ಸ್ ಇಬ್ರು ಕೂಡ ಇಲ್ಲೇ ಮಲ್ಕೊಳ್ಳೋದಕ್ಕೆ ರೆಡಿ ಆಗ್ತಾ ಇರ್ತಾರೆ. ಆದ್ರೆ ಇವಳ ಮಗ ಮಾತ್ರ ಮನೆ ಈ ರೀತಿ ಎಲ್ಲ ಆಗ್ತಿರೋದನ್ನ ನೋಡಿ ತುಂಬಾನೇ ಹೆದರ್ಕೊಬಿಟ್ಟಿರ್ತಾನೆ. ಆದ್ರೂ ಕೂಡ ಡೆಬೋರಾ ಅವನಿಗೆ ಸಮಾಧಾನ ಮಾಡಿ ಮಲಗಿಸ್ತಾಳೆ. ಅದೇ ಸಮಯಕ್ಕೆ ಈ ಕಡೆ ಹಾಲ್ ನಲ್ಲಿ ನಮ್ಗೆ ಗೊತ್ತಾಗುತ್ತೆ, ಆಸಿಡ್ ನೀರು ಮನೆ ಒಳಗಡೆ ಬರ್ತಾ ಪ್ರತಿಯೊಂದು ವಸ್ತುನು ಕೂಡ ಸುಟ್ಟೋಗೋದಕ್ಕೆ ಶುರುವಾಗುತ್ತೆ. ಹಾಗೆ ಮನೆಯ ಸೀಲಿಂಗ್ ಕೂಡ ನಿಧಾನವಾಗಿ ಕುಸಿತಿರುತ್ತೆ. ಹೊರಗಡೆ ಬರ್ತಿರುವಂತ ಸೌಂಡ್ ಇಂದ ಸೆಲ್ಮಾ ಹಾಗೆ ಮೈಕಲ್ಗೆ ಎಚ್ಚರ ಆಗುತ್ತೆ. ಮೈಕಲ್ ಹಾಲ್ಗೆ ಬಂದಾಗ ಈ ಮನೆಯ ಸ್ಥಿತಿ ಹೇಗಿದೆ ಅನ್ನೋದು ಇವನಿಗೆ ಅರ್ಥ ಆಗೋಗುತ್ತೆ. ಆದ್ರಿಂದ ಇವರಿಬ್ರು ಸೇರಿ ಬೇಸ್ಮೆಂಟ್ ಬಾಗ್ಲನ್ನ ತಟ್ಟೋದಕ್ಕೆ ಶುರು ಮಾಡ್ತಾರೆ. ಯಾಕೆಂತಂದ್ರೆ ಡೆಬೋರಾ ಹಾಗೆ ವಿಲಿಯಂನ ಹೊರಗಡೆ ಕರ್ಕೊಂಡ್ ಬರೋದಕ್ಕೆ ಅಂತ. ಆದ್ರೆ ಇವರಿಬ್ರಿಗೂ ಅದು ಗೊತ್ತೇ ಆಗ್ತಿರೋದಿಲ್ಲ, ಮಲ್ಕೋಬಿಟ್ಟಿರ್ತಾರೆ. ಅದೇ ಸಮಯಕ್ಕೆ ಆಸಿಡ್ ನ ನೀರು ಬೇಸ್ಮೆಂಟ್ ಕೂಡ ಬರೋದಕ್ಕೆ ಶುರು ಆಗಿ ಈ ಜಾಗನು ಕೂಡ ಧ್ವಂಸ ಆಗೋದಕ್ಕೆ ಶುರು ಆಗೋಗುತ್ತೆ. ಈ ಕಡೆ ಮನೆಯ ಸೀಲಿಂಗ್ ಸಂಪೂರ್ಣವಾಗಿ ಕೆಳಗಡೆ ಬಿದ್ದೋಗಿದ್ರಿಂದ ಮೈಕಲ್ ಮೊದ್ಲು ನಮ್ ಪ್ರಾಣನ ಕಾಪಾಡ್ಕೋಬೇಕು ಅಂತ ಸೆಲ್ಮನ ಹೇಳ್ಕೊಂಡು ಅಲ್ಲಿಂದ ಗ್ಯಾರೇಜ್ ನ ಒಳಗಡೆ ಬಂದು ಅಲ್ಲೇ ಇದ್ದಂತ ಕಾರನ್ನ ತಗೊಂಡು ಸೇಫ್ ಆಗಿರುವಂತ ಜಾಗನ ಹುಡ್ಕೊಂಡು ಹೋಗೋದಕ್ಕೆ ಇವರು ಶುರು ಮಾಡ್ತಾರೆ. ಆದ್ರೆ ಆಸಿಡ್ ರೈನ್ ಕೂಡ ಜಾಸ್ತಿ ಬರ್ತಿರುತ್ತೆ. ಅದ್ರ ಹೊಗೆಯಿಂದ ಮೈಕಲ್ಗಂತೂ ರೋಡೇ ಕಾಣಿಸ್ತಿರೋದಿಲ್ಲ. ಹಾಗೆ ಆ ಕಾರ್ ಕೂಡ ವರ್ಕ್ ಆಗೋದಕ್ಕೆ ನಿಧಾನವಾಗಿ ಸ್ಟಾಪ್ ಮಾಡ್ತಿರುತ್ತೆ. ಯಾಕೆಂತಂದ್ರೆ ಆಸಿಡ್ ರೈನ್ ನಿಂದ ಕಾರ್ನ ತುಂಬಾ ಪಾರ್ಟ್ಸ್ ಗಳೆಲ್ಲ ಸುಟ್ಟೋಗಿರ್ತವೆ. ಆದ್ರೂ ಕೂಡ ಒಂದು ಜಾಗದಲ್ಲಿ ಸ್ಟಾಪ್ ಆಗ್ಬಿಡುತ್ತೆ.
ಆದ್ರೆ ಹೇಗೋ ಮಾಡಿ ಮೈಕಲ್ ಅದನ್ನ ಸ್ಟಾರ್ಟ್ ಮಾಡಿ ಈ ಮಳೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಒಂದು ಸೇಫ್ ಜಾಗನ ಹುಡ್ಕೊಂಡು ಹೋಗ್ತಿರ್ತಾರೆ. ಅಷ್ಟೊತ್ತಿಗೆ ಮಳೆ ಕೂಡ ಸ್ಟಾಪ್ ಆಗೋಗಿರುತ್ತೆ. ಈಗ ಯಾವ ರೋಡಲ್ಲಿ ಹೋಗ್ಬೇಕು ಅಂತ ಮೈಕಲ್ಗಂತೂ ಅರ್ಥನೇ ಆಗ್ತಿರೋದಿಲ್ಲ. ಅದ್ರಲ್ಲಿ ಸೆಲ್ಮಾ ಬೇರೆ ತುಂಬಾ ಕಿರ್ಚಾಡ್ತಿರ್ತಾಳೆ, ನಾವೀಗ ಎಲ್ಲಿಗೆ ಹೋಗ್ತಿದೀವಿ, ಏನ್ ಮಾಡ್ತಿದೀವಿ ಅಂತ. ಅದಕ್ಕೆ ಅವಳಿಗೂ ಕೂಡ ಬೈತಾನೆ, ಸ್ವಲ್ಪ ಹೊತ್ತು ಸುಮ್ನೆ ಕುಂತ್ಕೋ ಅಂತ. ಇದೆಲ್ಲದ್ರಿಂದ ಬೇಜಾರಾಗಿ ಇವನು ಕಾರಿಂದ ಹೊರಗಡೆ ಬರ್ತಾನೆ. ಸೆಲ್ಮಾ ಕೂಡ ಹತ್ಕೊಂಡೆ ಅಲ್ಲಿಂದ ಹೊಟ್ಟೋಗ್ತಾಳೆ. ಹೀಗೆ ಇವನು ಆ ಜಾಗದಲ್ಲಿ ಅಳ್ತಾ ನಿಂತಿರ್ಬೇಕಾದ್ರೆ ನೋಡ್ತಾನೆ, ಪೈಪ್ ನಲ್ಲಿದ್ದಂತ ಆಸಿಡ್ ನೀರ್ಗಳೆಲ್ಲ ಹೊರಗಡೆ ಬರೋದಕ್ಕೆ ಶುರು ಆಗ್ತವೆ. ಅದಕ್ಕೆ ಇವನು ಹೆದರ್ಕೊಂಡು ಕಾರ್ನ ಒಳಗಡೆ ಬಂದು ನೋಡಿದ್ರೆ ಸೆಲ್ಮಾ ಅಲ್ಲಿ ಇರೋದಿಲ್ಲ. ಯಾಕೆಂತಂದ್ರೆ ಇವಳು ತಪ್ಪಿಸ್ಕೊಂಡು ಹೋಗ್ತಿರ್ತಾಳೆ. ಅದೇ ಸಮಯಕ್ಕೆ ಇವಳಿಗೂ ಕೂಡ ಗೊತ್ತಾಗೋಗುತ್ತೆ ಇಲ್ಲಿ ಆಸಿಡ್ ನೀರೆಲ್ಲ ಇದೆ ಅಂತ. ಆದ್ರಿಂದ ಅಲ್ಲೇ ಇದ್ದಂತ ಒಂದು ಟ್ರ್ಯಾಕ್ಟರ್ ನ ಮೇಲೆ ಹೋಗಿ ಹತ್ತುತ್ತಿರ್ತಾಳೆ. ಮೈಕಲ್ ಕೂಡ ಅವಳನ್ನ ಹುಡ್ಕೊಂಡು ಕಾಪಾಡೋದಕ್ಕೆ ಅಂತ ಬರ್ತಿರ್ಬೇಕಾದ್ರೆ ಕಾರು ಬದಿ ಒಳಗಡೆ ಸಿಗಾಕೋಬಿಡುತ್ತೆ. ಎಷ್ಟೇ ಪ್ರಯತ್ನ ಪಟ್ರು ಕೂಡ ಅದನ್ನ ಹೊರಗಡೆ ತೆಗೆಯೋದಕ್ಕೆ ಆಗ್ತಿರೋದಿಲ್ಲ. ಅದೇ ಸಮಯಕ್ಕೆ ಈ ಜಾಗದಲ್ಲಿ ಎಲ್ಲಿ ನೋಡಿದ್ರು ಬರೀ ಆಸಿಡ್ ನೀರೇ ತುಂಬ್ಕೊಬಿಟ್ಟಿರುತ್ತೆ. ಆದ್ರೆ ಮೈಕಲ್ ಮಾತ್ರ ಸೆಲ್ಮನ ಕಾಪಾಡಬೇಕು ಅಂತ ಆಸಿಡ್ ನೀರ್ನ ಒಳಗಡೆನೆ ನಡ್ಕೊ ಬರ್ತಿರ್ತಾನೆ. ಅದೇ ಸಮಯಕ್ಕೆ ಸೆಲ್ಮಾ ಇದ್ದಂತ ಟ್ರ್ಯಾಕ್ಟರ್ ಕೂಡ ಆಸಿಡ್ ನೀರ್ನ ಒಳಗಡೆನೆ ಬಿದ್ದೋಗ್ತಿರುತ್ತೆ. ಆದ್ರೆ ಅಷ್ಟೊತ್ತಿಗೆ ಅಲ್ಲಿಗೆ ಮೈಕಲ್ ಬಂದು ಇವಳನ್ನ ಬೆನ್ನಿನ ಮೇಲೆ ಎತ್ಕೊಂಡು ಇವನ್ ಕಾಲು ಬೆಂದೋಗ್ತಿದ್ರು ಕೂಡ ಆಸಿಡ್ ನೀರ್ನ ಒಳಗಡೆನೆ ನಡ್ಕೊಂಡು ಹೋಗ್ತಿರ್ತಾನೆ. ತುಂಬಾ ಕಷ್ಟಪಟ್ಟು ಹೇಗೋ ಮಾಡಿ ಕಾರ್ನ ಮೇಲೆ ಬಂದಿದ್ರಿಂದ ಇವರಿಬ್ರು ಆ ಕಾರ್ನ ಮೇಲೆನೆ ರೆಸ್ಟ್ ಮಾಡ್ತಿರ್ತಾರೆ. ಮಾರನೇ ದಿನ ಬೆಳಕಾದಾಗ ನಮ್ಗೆ ತೋರಿಸ್ತಾರೆ, ಮೈಕಲ್ನ ಕಾಲು ಸಂಪೂರ್ಣವಾಗಿ ನಾಶ ಆಗ್ಬಿಟ್ಟಿರುತ್ತೆ. ಆಗ ನೋಡಿದ್ರೆ ಒಂದು ಮಿಲಿಟರಿ ವ್ಯಾನ್ ಇವ್ರ ಕಡೆಗೆನೆ ಬರ್ತಿರುತ್ತೆ. ನಂತರ ಮುಂದಿನ ಸೀನ್ ನಲ್ಲಿ ನಮ್ಗೆ ತೋರಿಸ್ತಾರೆ, ಮಿಲಿಟರಿ ಅವರು ಇವರಿಬ್ಬರನ್ನ ಕಾಪಾಡಿ ಸೇಫ್ ಆಗಿರುವಂತ ಒಂದು ಕ್ಯಾಂಪ್ ಗೆ ಕರ್ಕೊಂಡ್ ಬಂದಿರ್ತಾರೆ. ಈ ಜಾಗದಲ್ಲಿ ಇವ್ರ ತರನೇ ಇನ್ನೂ ಕೂಡ ತುಂಬಾ ಜನರು ಇರ್ತಾರೆ. ಆಗ ಇವಳು ಅಲ್ಲೇ ಇದ್ದಂತ ಒಬ್ರು ಆಫೀಸರ್ ಹತ್ರ ಬಂದು ಇವಳ ಅಂಕಲ್ ಸೋಫಿಯಾನ್ ಏನಾದ್ರೂ ಇಲ್ಲಿಗೆ ಬಂದಿದ್ನ ಅಂತ ಚೆಕ್ ಮಾಡಿಸ್ತಾಳೆ. ಆದ್ರೆ ಅವನ್ ಬಗ್ಗೆ ಇವ್ರ ಹತ್ರ ಯಾವುದೇ ತರದ ಇನ್ಫಾರ್ಮೇಶನ್ ಇರೋದಿಲ್ಲ. ನಂತರ ಇವಳು ಕರಿನ ಬಗ್ಗೆ ವಿಚಾರಿಸ್ತಾಳೆ. ಆಗ ಇವಳಿಗೆ ಗೊತ್ತಾಗುತ್ತೆ ಕರಿನ ಬೇರೆ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತಿರ್ಬೇಕಾದ್ರೇನೆ ಅವಳು ಸತ್ತೋದ್ಲು ಅಂತ. ನಂತರ ಇವಳು ಇವಳ ತಂದೆನ ಇಟ್ಟಿರುವಂತ ಜಾಗಕ್ಕೆ ಬಂದಾಗ ನಮ್ಗೆ ಗೊತ್ತಾಗುತ್ತೆ ಮೈಕಲ್ನ ಎರಡು ಕಾಲುಗಳನ್ನ ತೆಗೆದು ಬಿಟ್ಟಿದ್ದಾರೆ ಅಂತ. ಕರಿನ ಬಗ್ಗೆ ನಿನ್ಗೇನಾದ್ರೂ ಗೊತ್ತಾಯ್ತಾ ಅಂತ ಇವನು ಕೇಳಿದಾಗ ಇವಳು ಮಾತ್ರ ನಿಜ ವಿಷಯನ ಅವನಿಗೆ ಹೇಳೋದಿಲ್ಲ. ನಾನಿನ್ನೂ ಅವ್ರ ಬಗ್ಗೆ ವಿಚಾರಿಸ್ತಿದ್ದೀನಿ, ಗೊತ್ತಾಗಿದ ತಕ್ಷಣನೇ ಹೇಳ್ತೀನಿ ಅಂತಾಳೆ. ಯಾಕೆಂತಂದ್ರೆ ಮೈಕಲ್ಗೆ ಇನ್ನೂ ಕೂಡ ನೋವನ್ನ ಕೊಡೋದು ಬೇಡ ಅಂತ. ಇಲ್ಲಿಗೆ ಈ ಮೂವಿ ಎಂಡ್ ಆಗುತ್ತೆ. ನನ್ನ ಕಡೆಯಿಂದ ನಿಮ್ಮೆಲ್ರಿಗೂ ಒಂದು ಕ್ವಶನ್, ಈ ಮೂವಿಲಿ ಬಂದಂತ ಡೆಬೋರಾ ಮಗನ್ನ ಹೆಸರೇನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿತ್ತು ಅಂತಂದ್ರೆ ಲೈಕ್ ಮಾಡಿ. ಸರಿ, ಸಿಗೋಣ ಮತ್ತೊಂದು ಅಮೇಜಿಂಗ್ ಆಗಿರುವಂತ ವಿಡಿಯೋದಲ್ಲಿ.